Rameshwaram cafe bomb ಬ್ಲಾಸ್ಟ್ಗೆ ಸಂಬಂಧಪಟ್ಟ ಹಾಗೆ 10 ದಿವಸ ಕಳೆದರೂ ಇವತ್ತು ಯಾರು ಆ ಭಯೋತ್ಪಾದಕ ಇದ್ದಾನೆ, ಅವನನ್ನು ಬಂಧನ ಮಾಡಲಿಕ್ಕೆ ಇವತ್ತಿನ ತನಕ ಆಗಿಲ್ಲ. ಈಗಾಗಲೇ NIA ಅಧಿಕಾರಿಗಳು ಅವನ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ ಮತ್ತು ಬಹುಮಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ. ಅವನು ರಾಮೇಶ್ವರಂ ಬ್ಲಾಸ್ಟ್ ಆದ ನಂತರ ಸರ್ಕಾರಿ BMTC ಬಸ್ಸಲ್ಲಿ ಹೋದದ್ದು, ಆಮೇಲೆ ಅಲ್ಲಿಂದ ಮಸೀದಿಗೆ ಹೋಗಿ ನಮಾಜ್ ಮಾಡಿ ಬಟ್ಟೆ ಬದಲಾಯಿಸಿದ್ದು, ಬಳ್ಳಾರಿಯಲ್ಲಿ ಓಡಾಟ ಮಾಡಿದ್ದು, ಕೊನೆಗೆ ಭಟ್ಕಳಕ್ಕೆ ಬಂದಿದ್ದಾನೆ ಎಂಬಂಥ ಮಾಹಿತಿಯನ್ನು ಇವತ್ತು NIA ಅವರು ಕೊಟ್ಟಿದ್ದಾರೆ. ಆದರೂ ಇವತ್ತು ಅವನನ್ನು ಪತ್ತೆ ಹಚ್ಚಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಹಾಗಾಗಿ ನಾವು ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ, ಯಾರು NIA ಅಧಿಕಾರಿಗಳಿದ್ದಾರೆ, ಅವರಿಗೆ ನಾವು ಸಾಥ್ ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಈಗಾಗಲೇ ನಮ್ಮ ವಿಶ್ವ ಹಿಂದೂ ಪರಿಷತ್ನ ಅಧಿಕೃತ ಯಾವುದು ಟ್ವಿಟರ್ ಅಕೌಂಟ್ ಇದೆ ಅಥವಾ ಫೇಸ್ಬುಕ್ ಇದೆ, ಅದರಲ್ಲಿ ಆ ಫೋಟೋಗಳನ್ನು ನಾವು ಕೂಡ ಶೇರ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಇಡೀ ಕರ್ನಾಟಕದ ಎಲ್ಲ ವಿಶ್ವ ಹಿಂದೂ ಪರಿಷತ್ನ ಬಜರಂಗ ದಳದ ಕಾರ್ಯಕರ್ತರಿಗೂ ಕೂಡ ಆ ಫೋಟೋವನ್ನು ಹಂಚ್ತಾ ಇದ್ದೀವಿ. ನಿಮ್ಗೆ ಎಲ್ಲಿಯಾದರೂ ಈ ರೀತಿಯ ವ್ಯಕ್ತಿಗಳನ್ನು ಕಂಡು ಬಂದರೆ ಪೊಲೀಸ್ ಇಲಾಖೆಗೆ, NIA ಅವರ ಅಧಿಕಾರಿಗಳಿಗೆ ತಿಳಿಸುವಂಥ ಒಂದು ಕೆಲಸವನ್ನು ಕೂಡ ನಾವು ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ. ಇನ್ನು ಎರಡನೇದು, ಇವತ್ತು NIA ಅವರು ಈ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಇವತ್ತು ಮಾಧ್ಯಮದವರೇ ಬಿಡುಗಡೆ ಮಾಡಿದ್ದಾರೆ. ಅವನು ಮಸೀದಿಗೆ ಹೋಗಿದ್ದಾನೆ, ಅಲ್ಲಿ ನಮಾಜ್ ಮಾಡಿದ್ದಾನೆ, ಅಥವಾ ಅಲ್ಲಿ ಹೋಗಿ ಬಟ್ಟೆಯನ್ನು ಬದಲಾವಣೆ ಮಾಡಿದ, ಬಟ್ಟೆ ಚೇಂಜ್ ಮಾಡಿದ್ದಾನೆ ಅಂತೇಳಿ. ಯಾಕೆ NIA ಅವರು, ಪೊಲೀಸ್ನವರು ಕರ್ನಾಟಕದಲ್ಲಿರುವಂತಹ ಯಾವುದೆಲ್ಲ ಮದರಸಗಳಿದೆ, ಯಾವುದೆಲ್ಲ ಮಸೀದಿಗಳಿದೆ, ಅದರ ಒಳಗೆ ಹೋಗಿ ದಾಳಿ ಮಾಡಿ ತನಿಖೆಯನ್ನು ಮಾಡಲಿ. ಇವತ್ತು ಭಟ್ಕಳದಲ್ಲಿ ಇದ್ದಾನೆ ಅಂತ ಹೇಳಿದ ಒಂದು ಅಂಶ ಇವತ್ತು ಬೆಳಕಿಗೆ ಬಂದಿದೆ. ಭಟ್ಕಳದಲ್ಲಿರುವಂತಹ ಎಲ್ಲ ಮದರಸಗಳ ಮೇಲೆ, ಎಲ್ಲ ಮಸೀದಿಗಳ ಮೇಲೆ ಪೊಲೀಸರು ದಾಳಿ ಮಾಡಬೇಕು. ಖಂಡಿತವಾಗ್ಲೂ 100ಕ್ಕೂ 100 ಅಲ್ಲಿ ಅವರಿಗೆ ಮಾಹಿತಿ ಸಿಗುತ್ತೆ. ಯಾಕೆಂದ್ರೆ ಇವತ್ತು ಮದರಸಗಳು ಭಯೋತ್ಪಾದಕರ ತಾಣವಾಗ್ತಾ ಇದೆ. ಭಯೋತ್ಪಾದಕರಿಗೆ ಶಿಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ಕೆಲವೊಂದು ಮದರಸಗಳು ಮಾಡ್ತಾ ಇದೆ, ಅಲ್ಲಿದ್ದಂಥ ಮೌಲ್ವಿಗಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು NIA ಅಧಿಕಾರಿಗಳು ಮತ್ತು ಕರ್ನಾಟಕದ ಪೊಲೀಸ್ ಇಲಾಖೆಗೆ ನಾನು ಬಲವಾಗಿ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ತಾವು ಎಲ್ಲ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಮದರಸಗಳ ಮೇಲೆ ದಾಳಿ ಮಾಡಿ ತನಿಖೆಯನ್ನು ಮಾಡಿದರೆ ಆ ಆರೋಪಿಯನ್ನು 100ಕ್ಕೆ 100 ಸಿಗ್ತಾನೆ ಎಂಬಂಥ ಒಂದು ಆಗ್ರಹವನ್ನು ನಾನು ಇವತ್ತು ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ.